ಮುಧೋಳ ರೈತ ಹೋರಾಟಗಾರರ ಮೇಲಿದ್ದ ಎಂಟು ಕೇಸ್ಗಳನ್ನ ರಾಜ್ಯ ಸರ್ಕಾರ ಹಿಂಪಡೆದುಕೊಂಡಿವೆ. ಈ ಹಿನ್ನೆಲೆ ಜಿಲ್ಲಾ ಉಸ್ತುವಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರನ್ನ ರೈತ ಮುಖಂಡರೆಲ್ಲ ಭೇಟಿ ನೀಡಿ ಮಾತುಕತೆ ನಡೆಸಿದ್ರು. ಇನ್ನು ರೈತ ಮುಖಂಡರ ಮೇಲಿನ ಕೇಸ್ ತೆರವುಗೊಳಿಸಿದ್ದಕ್ಕೆ ರೈತ ಮುಖಂಡರು ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸಿದ್ರು. ಯಾವುದೇ ಸರ್ಕಾರವಾದರೂ ರೈತರ ಪರವಾಗಿದ್ರೆ ನಮ್ಮ ಬೆಂಬಲ ಸದಾ ಇರುತ್ತೆ ಅಂದ್ರು.
ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥ ಆರ್ ಬಿ ತಿಮ್ಮಾಪುರ ಸಾಹೇಬರು ರೈತರ ಮೇಲಿನ ಕೇಸ್ಗಳನ್ನು ಕೆಲವೊಂದಿಷ್ಟು ಕೇಸ್ಗಳನ್ನ ವಾಪಸತಿ ಪಡೆದಾರ ಈ ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರ. ಅವರಿಗೆ ರೈತರ ಪರವಾಗಿ ಧನ್ಯವಾದಗಳು ಹೇಳ್ತಾ, ಆಮೇಲೆ ಇನ್ನೊಂದು, ಈ ಮುಧೋಳ ತಾಲೂಕಿನ ರೈತರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಾರ. ಅವರಿಗೆ ಇರುವಕ್ಕೆ ಒಂದಿಷ್ಟು ಆಫೀಸು ಅಥವಾ ಎಲ್ಲಿ ಇಲ್ಲ, ಏನೂ ಇಲ್ಲ. ಅದನ್ನು ತತ್ಕ್ಷಣ ನಾನು ರೈತರಿಗೆ ಒಂದು ಆಫೀಸ್ ಮಾಡಿಕೊಡ್ತೇನೆ, ಸಮುದಾಯ ಭವನ ಕಟ್ಟಿಸ್ಕೊಡ್ತಾನೆ ಅಂತೇಳಿ ಒಂದು ಭರವಸೆ ಕೊಡ್ತಾರೆ. ಅದ್ರದ್ದು ಕೂಡ ಈ ರೈತರೆಲ್ಲ ಸೇರಿ ಅವರಿಗೆ ಒಂದು ಧನ್ಯವಾದಗಳು ಹೇಳ್ತೀವಿ. ಅದಕ್ಕೆ Karnataka ಸರ್ಕಾರ ಯಾವುದೇ ಪಾರ್ಟಿ ಪಕ್ಷ ಇರಲಿ, ಅದರ ರೈತರ ಪರವಾಗಿ ಯಾರು ಕೆಲಸ ಮಾಡ್ತಾರೋ ಅವರಿಗೆ ನಾವು ಅಭಿನಂದನೆಗಳನ್ನ ಮೊದಲು ಹೇಳಿವಿ, ಇವತ್ತನ್ನು ಹೇಳ್ತಾ ಇದ್ವಿ. ಎಲ್ಲರಿಗೂ ನಮಸ್ಕಾರ.
ನಮ್ಮದು ರೈತ ಪರ ಇರುವ ಸರ್ಕಾರ. ರೈತರು ತಮಗಾಗಿ ಹೋರಾಟ ಮಾಡಲ್ಲ, ರೈತರಿಗಾಗಿ ಹೋರಾಟ ಮಾಡ್ತಾರೆ. ಅವರ ಹಕ್ಕುಗಳನ್ನ ಹತ್ತಿಕ್ಕುವ ಕೆಲಸ ಯಾರೂ ಮಾಡಬಾರದು ಅಂತ ರನ್ ಟಿವಿ ಜೊತೆ ಮಾತನಾಡಿ ಸಚಿವ ತಿಮ್ಮಾಪುರ್ ಹೇಳಿದ್ರು.
ರೈತರ ಹಿತ ಕಾಪಾಡಲು ಹೋರಾಟಗಾರರು ತಮ್ಮ ರೈತರ ಪರವಾಗಿ ಹೋರಾಟ ಮಾಡಬೇಕು. ಅದು ಸ್ವಂತ ಸಲುವಾಗೆಲ್ಲ ಅವ್ರ ಮೇಲೆ ಕೇಸ್ ಹಾಕೋದು, ಅವ್ರಿಗೆ ಹೋರಾಟನ ದಮನ ಮಾಡ್ತಕ್ಕಂಥದ್ದು ಅಥವಾ ಹೋರಾಟನ ಹತ್ತಿಕ್ತಕ್ಕಂಥ ಕೆಲಸ ಯಾವ ಸರ್ಕಾರಗಳು ಮಾಡಬಾರ್ದು. ಆದರೆ ನಮ್ಮ ಸಿದ್ದರಾಮಯ್ಯಜಿಯವ್ರ ನೇತೃತ್ವ ಸರ್ಕಾರ ಅದಕ್ಕೆ ಅವಕಾಶ ಕೊಡೋದು ಇಲ್ಲ. ಅದನ್ನು ನಾನು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿದಾಗ, ಆಯಿತು ತಿಮ್ಮಾಪುರವರೇ, ರೈತರ ಹೋರಾಟಕ್ಕೆ ಯಾಕೆ ನಾವು ಕೇಸು ಹಿಂದೆ ತೆಗೆದುಕೊಳ್ತೀವಿ ಅಂತೇಳಿ ಒಟ್ಟು ಎಂಟು ಕೇಸುಗಳನ್ನು ರೈತರ ಪರವಾಗಿರ್ತಕ್ಕಂಥ ಹೋರಾಟದವ್ರ ಪರವಾಗಿ ಏನು ಮಾಡಿದರು ಅದನ್ನು ಹಿಂದೆ ತೆಗಿತಕ್ಕಂಥ ಕೆಲಸನ ಮಾಡಿದರು.
ಇನ್ನು ರೈತ ಭವನ ನಿರ್ಮಾಣಕ್ಕೆ ಸಹಕಾರ ನೀಡಲು ಸಚಿವರಿಗೆ ರೈತರೆಲ್ಲ ಮನವಿ ಸಲ್ಲಿಸಿದ್ರು. ರೈತ ಹೋರಾಟಗಾರ ರಮೇಶ್ ಗಡದನ್ನವರ್ ಪ್ರತಿಮೆ ನಿರ್ಮಾಣದ ಖರ್ಚನ್ನ ವಹಿಸಿಕೊಂಡ ಸಚಿವ ತಿಮ್ಮಾಪುರ್ ಅವರಿಗೆ ರೈತ ಮುಖಂಡರೆಲ್ಲ ಹಸಿರು ಶಾಲು ಹಾಕಿ ಸನ್ಮಾನಿಸಿದ್ರು.
ಹಜಾರೆ ಫೌಂಡೇಶನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರವೇಶಗಳು ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ Padmavati P U and degree college. ಸ್ಥಳ ಹೊಸೂರ್, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.